ಈ ಆರು ವಸ್ತುಗಳನ್ನು ನಿಮ್ಮ ದೈನಂದಿನ ಚಹಾದಲ್ಲಿ ಸೇರಿಸಿದರೆ ನಿಮ್ಮ ಚಹಾ ಅಮೃತವಾಗಿ ಪರಿವರ್ತನೆ ಆಗುವುದು. ಮೊದಲನೆಯದು ಶುಂಠಿ. ಶುಂಠಿಯಲ್ಲಿ ಶಕ್ತಿಶಾಲಿಯಾದ ಜಿಂಜರೋಲ್ ಎಂಬ ರಾಸಾಯನಿಕ ಪದಾರ್ಥವಿದೆ. ಇದು ಶೀತ, ಜ್ವರ, ಸಧೆ ನಿವಾರಣೆಗೆ ಸಹಾಯ ಮಾಡುತ್ತದೆ. ಇದರಿಂದ ದೇಹದ ಜ್ವರ ಅಂಶ ಕಡಿಮೆ ಮಾಡುತ್ತದೆ ಹಾಗೂ ಪಾಚನ ಕ್ರಿಯೆ ಸುಧಾರಿಸುತ್ತದೆ. ಲಾಭಗಳು: ತಲೆನೋವು ಮತ್ತು ಮೈಕೈ ನೋವಿಗೆ ಪರಿಹಾರ, ಮೂಳೆಗಳು ಮತ್ತು ಜಂಟು ನೋವಿಗೆ ಪರಿಹಾರ, ಪಾಚನ ತೊಂದರೆಗಳಿಗೆ ಶಮನ, ಶೀತ ಹಾಗೂ ಕೆಮ್ಮು ನಿವಾರಣೆ. ಚಹಾ ಕುಡಿಯುವಾಗ ಕೊನೆಯಲ್ಲಿ ಅರೆ ಚಮಚ ಅದ್ರಕ್ ಪೇಸ್ಟ್ ಸೇರಿಸಿ. ಎರಡನೆಯದು ಎಲೆನೀರು ಅಥವಾ ತುಳಸಿ ಎಲೆಗಳು. ತುಳಸಿ ಭಾರತೀಯ ಆಯುರ್ವೇದದಲ್ಲಿ ದೇವಿಯು ತಾಳಿದ ಔಷಧಿ ಎಂಬ ಪರಿಗಣಿಸಲಾಗಿದೆ. ಇದು ಮಾನಸಿಕ ಶಾಂತಿ ಮತ್ತು ಶ್ವಾಸಕೋಶಗಳ ಆರೋಗ್ಯಕ್ಕಾಗಿ ಅಮೂಲ್ಯವಾಗಿದೆ. ಇಮ್ಯೂ ಲಾಭಗಳು: ಇಮ್ಯುನಿಟಿ ಬಲವರ್ಧನೆ, ಖಾಸಗಿ ಒತ್ತಡದ ಶಮನ, ಶ್ವಾಸಕೋಶ ಹಾಗೂ ಹೃದಯ ಆರೋಗ್ಯದ ಸುಧಾರಣೆ, ದೇಹದ ತಾಪಮಾನ ನಿಯಂತ್ರಣ. ಹೆಚ್ಚುವರಿ ಟಿಪ್ಸ್: ಐದರಿಂದ ಆರು ತುಳಸಿ ಎಲೆಗಳನ್ನು ಚಹಾ ಕುದಿಯುವ ನೀರಿನಲ್ಲಿ ಹಾಕಿ ಸೇವಿಸಿ. ಮೂರನೆಯದು ಏಲಕ್ಕಿ. ಏಲಕ್ಕಿಯ ಒಡನಾಡಿ ಸುಗಂಧ ಮತ್ತು ಪಾಚನ ಶಕ್ತಿಯನ್ನು ಬಲಪಡಿಸುವ ಶಕ್ತಿ ಚಹಾವನ್ನು ಮತ್ತಷ್ಟು ಆರೋಗ್ಯಕರ ಮತ್ತು ರುಚಿಕರವಾಗಿಸುತ್ತದೆ. ಲಾಭಗಳು: ಬಾಯಿ ಬಾಕಿ ಸಮಸ್ಯೆಗೆ ಪರಿಹಾರ, ಹಲ್ಲು ಮತ್ತು ಹಸಿವಿನ ಸುಧಾರಣೆ, ಮನಸ್ಸು ತಾಜಾ ಮಾಡುವ ಸಾಮರ್ಥ್ಯ, ದೇಹದ ವಿಷಕಾರಿ ಪದಾರ್ಥಗಳನ್ನು ಹೊರತು ಹೊರತೆಗೆಯುವುದು. ಹೆಚ್ಚುವರಿ ಟಿಪ್ಸ್: ಒಂದು ಅಥವಾ ಎರಡು ಏಲಕ್ಕಿ ಪುಡಿ ಮಾಡಿ ಚಹಾಗೆ ಸೇರಿಸಿ. ನಾಲ್ಕನೆಯದು ಬೆಲ್ಲ. ಸಾಧಾರಣ ಸಕ್ಕರೆ ಬದಲು ಬೆಲ್ಲ ಬಳಸಿದಲ್ಲಿ ದೇಹಕ್ಕೆ ಹೆಚ್ಚಿನ ಪೋಷಕಾಂಶಗಳು ಲಭ್ಯವಾಗುತ್ತವೆ ಮತ್ತು ರಕ್ತದಲ್ಲಿ ಲವಣೀಯತೆ ಕಾಪಾಡುತ್ತದೆ. ಲಾಭಗಳು: ರಕ್ತ ಶುದ್ಧೀಕರಣ, ಹದವಾದ ಶಕ್ತಿಯ ಹಂಚಿಕೆ, ಜೀರ್ಣಕ್ರಿಯೆ ಸುಧಾರಣೆ, ಋತುಚಕ್ರದ ಸಮಸ್ಯೆಗಳಿಗೆ ಪರಿಹಾರ. ಹೆಚ್ಚುವರಿ ಟಿಪ್ಸ್: ಸಕ್ಕರೆ ಬದಲು ಒಂದು ಚಮಚ ಬೆಲ್ಲವನ್ನು ಹಾಕಿ ಕುದಿಸಿ. ಐದನೆಯದು ಮೆಂತ್ಯ ಬೀಜಗಳು. ಮೆಂತ್ಯ ಬೀಜಗಳು ಮಧುಮೇಹ ನಿಯಂತ್ರಣ ಹಾಗೂ ಹಾರ್ಮೋನ್ ಸಮತೋಲನಕ್ಕಾಗಿ ಅತ್ಯುತ್ತಮವಾಗಿವೆ. ಇದನ್ನು ಚಹಾದೊಂದಿಗೆ ಸೇವಿಸಿದರೆ ಪಚನ ಪಚನ ಮತ್ತು ದೇಹದ ತೂಕವನ್ನು ನಿಯಂತ್ರಿಸಬಹುದು. ಲಾಭಗಳು: ಮಧುಮೇಹ ನಿಯಂತ್ರಣ, ಹೊಟ್ಟೆನೋವು ಮತ್ತು ಅಜೀರ್ಣ ನಿವಾರಣೆ, ಕೊಲೆಸ್ಟ್ರಾಲ್ ಇಳಿಕೆ, ಚರ್ಮದ ಆರೋಗ್ಯ.
ಹೆಚ್ಚುವರಿ ಟಿಪ್ಸ್: ಟೀ ಸ್ಪೂನ್ ಚಮಚ ಮೆಂತ್ಯ ಬೀಜವನ್ನು ಚಹಾ ನೀರಿನಲ್ಲಿ ಮೊದಲೇ ಹಾಕಿ ಕುದಿಸಿ. ಆರನೆಯದು ಚಕ್ಕೆ. ಚಹಾದಲ್ಲಿ ಚಕ್ಕೆ ಸೇರಿಸಿದರೆ ಅದು ರಕ್ತದ ದಪ್ಪತನವನ್ನು ಕಡಿಮೆ ಮಾಡುತ್ತದೆ, ಶರೀರದ ಮೆಟಬಾಲಿಸಂ ಹೆಚ್ಚಿಸುತ್ತದೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಣ ಮಾಡುತ್ತದೆ. ಲಾಭಗಳು: ದೇಹದ ತಾಪಮಾನ ನಿಯಂತ್ರಣ, ಇನ್ಸುಲಿನ್ ಪ್ರತಿಕ್ರಿಯೆ ಸುಧಾರಣೆ, ದೇಹದ ಕೊಬ್ಬು ಕಡಿಮೆ ಮಾಡುವುದು, ತ್ವಚೆಗೆ ಶಾಂತಿ ನೀಡುವುದು. ಹೆಚ್ಚುವರಿ ಟಿಪ್ಸ್: ಚಹಾ ಕುದಿಯುವಾಗ ಒಂದು ಚಿಕ್ಕ ತುಂಡು ಚಕ್ಕೆ ಹಾಕಿ. ಹೆಚ್ಚುವರಿ ಸಲಹೆಗಳು: ಈ ವಸ್ತುಗಳನ್ನು ಒಂದೇ ಚಹಾದಲ್ಲಿ ಸೇರಿಸಬಹುದಾದಷ್ಟು ಮಾತ್ರ ಬಳಸಬೇಕು, ಹೆಚ್ಚು ಹಿತವಲ್ಲ. ಹಾಲಿನ ಬದಲು ಕೆಲವೊಮ್ಮೆ ನೀರಿನ ಚಹಾ ಮಾಡುವುದು ಉತ್ತಮ. ಖಾಸಗಿ ಚಿಕಿತ್ಸೆ ಚಿಕಿತ್ಸಾ ಫಲಿತಾಂಶಗಳಿಗಾಗಿ. ಪ್ರತಿದಿನವೂ ಕುಡಿಯುವ ಚಹಾದಲ್ಲಿ ಒಂದೊಂದರ ಪರ್ಯಾಯವಾಗಿ ಈ ವಸ್ತುಗಳನ್ನು ಸೇರಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.